From there, baby was shifted. Nothing we did from our this thing. Everything it was done and it came here.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ ಬಂಧುಗಳೇ, ಈ ಭೂಮಿ ಮೇಲೆ ಕೆಲವೇ ಕೆಲವು ಮಂದಿಗೆ ಮಾತ್ರ ಪುನರ್ಜನ್ಮ ಸಿಕ್ಕಿಬಿಡುತ್ತೆ. ಸಾವಿನ ಕದವನ್ನ ತಟ್ಟಿ ಸ್ವಲ್ಪದರಲ್ಲೇ ವಾಪಸ್ ಬಂತಾರೆ. ಈ ರೀತಿಯಾಗಿ ಪುನರ್ಜನ್ಮ ಸಿಕ್ಕಿದ್ದು ವಿಜಯಪುರದ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದ ಒಂದು ವರ್ಷ ನಾಲ್ಕು ತಿಂಗಳ ಕಂದಮ್ಮ satwik. ಇಪ್ಪತ್ತು ಅಡಿ ಕೊಳವೆ ಬಾವಿಯೊಳಗಡೆ ಬಿದ್ದಾಗ, ಅಂದ್ರೆ ಮುನ್ನೂರು ಅಡಿ ಇದ್ದಂತ ಕೊಳವೆ ಬಾವಿ, ಆದ್ರೆ satwik ಸಿಕ್ಕಾಕೊಂಡಿದ್ದು ಇಪ್ಪತ್ತು ಅಡಿಯ ಆ ಜಾಗದಲ್ಲಿ. satwik ವಾಪಸ್ ಬರಬಹುದು ಅಂತ ನಿರೀಕ್ಷೆನ ಇಟ್ಕೊಂಡಂತವರು ಕೆಲವೇ ಕೆಲವು ಮಂದಿ ಮಾತ್ರ. ಆದ್ರೆ ಇಡೀ ಕರ್ನಾಟಕ satwik ಜೀವಂತವಾಗಿ ವಾಪಸ್ ಬರಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇತ್ತು. ಅದೇ ರೀತಿಯಾಗಿ ಪವಾಡ ನಡೆದೇ ಹೋಯ್ತು, ಸಾತ್ವಿಕ್ನನ್ನ ಉಳಿಸಲಾಯಿತು. ಅಷ್ಟು ಮಾತ್ರ ಅಲ್ಲ, satwik ಇದೀಗ ಆರಾಮಾಗಿದ್ದಾನೆ ಅನ್ನೋದು ಅತ್ಯಂತ ಖುಷಿಯ ಸಂಗತಿ. ಸಾತ್ವಿಕ್ನ ಸದ್ಯದ ಪರಿಸ್ಥಿತಿಯನ್ನು ನೋಡಿ ವೈದ್ಯರೇ ಶಾಕ್ ಆಗಿದ್ದಾರೆ. ವೈದ್ಯರೇ ಹೇಳ್ತಿದ್ದಾರೆ, ಇದೊಂದು ಅಚ್ಚರಿ, ಇದೊಂದು ಪವಾಡ ಅಂತ. ಹಾಗಾದ್ರೆ satwik ಹೇಗಿದ್ದಾನೆ, ಸದ್ಯಕ್ಕೆ ಆತನಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿನ್ನೆ ಸಾತ್ವಿಕ್ನನ್ನ ಜೀವಂತವಾಗಿ ಹೊರತೆಗೆದ ಬಳಿಕ ಹೆಚ್ಚು ಕಡಿಮೆ ಎರಡು ಗಂಟೆಯ ಸುಮಾರಿಗೆ ತಕ್ಷಣವೇ ಆಂಬ್ಯುಲೆನ್ಸ್ ಮೂಲಕ ವಿಜಯಪುರದ ಆಸ್ಪತ್ರೆಗೆ ರವಾನೆಯನ್ನ ಮಾಡಲಾಗಿತ್ತು. ಐಸಿಯುನಲ್ಲಿ ಚಿಕಿತ್ಸೆಯನ್ನ ಮುಂದುವರಿಸಲಾಗಿತ್ತು. ಅದಾದ ಬಳಿಕ ಆ ಸಾತ್ವಿಕ್ಗೆ ಏನೇನ ಟೆಸ್ಟ್ ಮಾಡಬೇಕು ಎಲ್ಲ ಟೆಸ್ಟ್ ಅನ್ನು ಕೂಡ ವೈದ್ಯರು ಮಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ ಲಘು ಬಗೆಯಿಂದ ಟ್ರೀಟ್ಮೆಂಟ್ ಕೂಡ ಆರಂಭ ಆಗತ್ತೆ. ಅಷ್ಟೆಲ್ಲ ಆದ ಬಳಿಕ ಇವತ್ತು satwik ಆರಾಮಾಗಿ ಎದ್ದು ಕೂತ್ಕೊಂಡಿದ್ದಾನೆ. ಆತ ಎಳನೀರಿನ ಜೊತೆಗೆ ಆಟ ಆಡ್ತಿರುವಂತ ವಿಡಿಯೋ ಒಂದು ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಆತನ ಮುಖದಲ್ಲಿ ಖುಷಿ ಇದೆ, ಸಂತೋಷ ಇದೆ. ಇಂಥದ್ದೊಂದು ಘಟನೆ ನಡೆದೇ ಇರ್ಲಿಲ್ವೇನೋ ಅಂತ ನಮ್ಮೆಲ್ರಿಗೂ ಕೂಡ ಅನಿಸ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯರು ಮಾತಾಡ್ತಾ ಇದ್ರು. satwik ತಲೆ ಕೆಳಗಾಗಿ ಕೆಳಗಡೆ ಬಿದ್ದಿದ್ದ, ಬರೋಬ್ಬರಿ ಇಪ್ಪತ್ತು ಗಂಟೆಗಳ ಕಾಲ ಆ ಕೊಳವೆ ಬಾವಿಯೊಳಗಡೆ ಇದ್ದ. ಆತನಿಗೆ ಆ ಇಪ್ಪತ್ತು ಗಂಟೆಗಳ ಅವಧಿಯಲ್ಲಿ ನೀರಿಲ್ಲ, ಊಟ ಇಲ್ಲ, ಜೊತೆಗೆ ತಾಯಿಯೂ ಕೂಡ ಇಲ್ಲ. ಅಂದ್ರೆ ಒಂದು ಕಡೆಯಿಂದ ಮಾನಸಿಕವಾಗಿ ಹಿಂಸೆ, ಮತ್ತೊಂದು ಕಡೆಯಿಂದ ದೈಹಿಕವಾಗಿಯೂ ಕೂಡ ಆತನಿಗೆ ಸಂಕಷ್ಟ ಆಗ್ತಾ ಇತ್ತು. ಆತನಿಗೆ ಸಿಗ್ತಾ ಇದ್ದಿದ್ದು ಕೇವಲ ಆಕ್ಸಿಜನ್ ಮಾತ್ರ. ಆದ್ರೆ ಇಪ್ಪತ್ತು ಗಂಟೆಗಳ ಕಾಲ ಅದೇನು ಇಲ್ಲದೆ ಇದ್ರೂ ಕೂಡ satwik ಅತ್ಯಂತ ನಾರ್ಮಲ್ ಆಗಿದ್ದಾನೆ ಎನ್ನುವಂತ ಮಾತನ್ನ ವೈದ್ಯರು ಹೇಳ್ತಿದ್ದಾರೆ. ಆತನಿಗೆ ಸಣ್ಣ ಪುಟ್ಟ ತರಚಿದ ಗಾಯ ಬಿಟ್ರೆ ಇಂಟರ್ನಲ್ ಆಗ್ಲಿ ಅಥವಾ ಬೇರೆ ರೀತಿಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ಏನೇನು ಟೆಸ್ಟ್ ಮಾಡಬೇಕು ಎಲ್ಲಾ ಟೆಸ್ಟ್ ಅನ್ನು ಕೂಡ ಮಾಡಿದ್ದಾರೆ. ಪ್ರತಿ ಟೆಸ್ಟ್ನಲ್ಲೂ ಕೂಡ satwik ಅತ್ಯಂತ ನಾರ್ಮಲ್ ಆಗಿದ್ದಾನೆ. ಕೇವಲ ಸ್ವಲ್ಪ ಮಟ್ಟಿಗೆ ಆತನ ದೇಹದಲ್ಲಿ ನೀರಿನಾಂಶ ಕಡಿಮೆ ಆಗಿತ್ತು ಬಿಟ್ರೆ ಇನ್ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ಆತ ಅತ್ಯಂತ ನಾರ್ಮಲ್ ಆಗಿದ್ದಾನೆ ಎನ್ನುವಂತ ಮಾತನ್ನು ವೈದ್ಯರು ಹೇಳ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸ್ವತಃ ವೈದ್ಯರೇ ಇದೊಂದು ಪವಾಡ ಎನ್ನುವ ರೀತಿಯಲ್ಲಿ ಬಣ್ಣಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಹೀಗಾಗೋದಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆತನಿಗೆ ಅದ್ಯಾರ ದಯೆ ಇತ್ತೋ, ಯಾರ ಆಶೀರ್ವಾದ ಇತ್ತೋ, ಏನ್ ಕತೆನೋ ಗೊತ್ತಿಲ್ಲ.
ಆತ ಇವತ್ತು ಕೇವಲ ಉಳ್ಕೊಂಡಿರೋದು ಮಾತ್ರ ಅಲ್ಲ, ಆತನಿಗೆ ಏನೇನೂ ಸಮಸ್ಯೆ ಆಗಿಲ್ಲ. ಇದೀಗ ನಮ್ಮ ನಿಮ್ಮಂತೆ ಆತ ನಾರ್ಮಲ್ ಆಗಿದ್ದಾನೆ. ಆದರೆ ನಮಗೆ ಸರ್ವೇ ಸಾಮಾನ್ಯವಾಗಿ ನಲವತ್ತೆಂಟು ಗಂಟೆಗಳ ಕಾಲ ನಾವು ಅಬ್ಸರ್ವೇಷನ್ ಇಡ್ತೀವಿ, ಆ ಕಾರಣಕ್ಕಾಗಿ ಆತನ ಇಟ್ಕೊಳ್ತೀವಿ. ಅದರ ಹೊರತಾಗಿ ಆತ ನಾರ್ಮಲ್ ಆಗಿದ್ದಾನೆ, ಲವಲವಿಕೆಯಿಂದ ಇದ್ದಾನೆ ಎನ್ನುವಂಥ ಮಾತನ್ನ ವೈದ್ಯರು ಹೇಳ್ತಿದ್ದಾರೆ. ನೋಡಿ, ಈ ಕಾರಣಕ್ಕಾಗಿ ಹೇಳಿದ್ದು ಪುನರ್ಜನ್ಮ ಅಂತ. ಕೆಲವೇ ಕೆಲವು ಮಂದಿಗೆ ಮಾತ್ರ ಇಂಥ ಅದ್ಭುತವಾದಂಥ ಪುನರ್ಜನ್ಮ ಸಿಗತ್ತೆ. ಒಂದಷ್ಟು ಮಂದಿ ಇಂತಹ ದುರಂತದಿಂದ ಬಚಾವಾಗಿ ಬರ್ತಾರೆ, ಆದರೆ ಅದರಿಂದ ಸುಧಾರಿಸ್ಕೊಳ್ಳೋಕೆ ಬಹಳ ಟೈಮ್ ಬೇಕಾಗತ್ತೆ. ಆದರೆ ಈತ ನೋಡಿ ಎಷ್ಟು ಬೇಗ ಸುಧಾರಿಸ್ಕೊಂಡಿದ್ದಾನೆ ಅಂತ. ಇಪ್ಪತ್ತು ಗಂಟೆಗಳ ಕಾಲ ಕೊಳವೆ ಬಾವಿ ಒಳಗಡೆ ಅಂದ್ರೆ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗಲ್ಲ ರೀ. ಇಪ್ಪತ್ತು ಗಂಟೆಗಳ ಕಾಲ ಒಂದು ವರ್ಷ ನಾಲ್ಕು ತಿಂಗಳ ಕಂದಮ್ಮನಿಗೆ ಏನೇನೂ ಇಲ್ಲ, ಹೊಟ್ಟೆಗೆ ತಾಯಿಯ ಹಾಲಿಲ್ಲ, ಇನ್ನೇನೂ ಕೂಡ ಇಲ್ಲ, ಒಂದು ಸಣ್ಣ ನೀರಿನ ಅಂಶವೂ ಕೂಡ ಇಲ್ಲ ಅಂದಾಗ ಅದು ಹೇಗೆ ಇತ್ತು ಮಗು, ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಕಾರ್ಯಾಚರಣೆ ಹೇಗೆ ನಡೆಯಿತು ಅಂತ ಚುಟುಕಾಗಿ ಹೇಳ್ತೀನಿ ಕೇಳಿ. ಬಂಧುಗಳೇ, ಘಟನೆ ನಡೆದು ಹೇಗಪ್ಪ ಅಂದ್ರೆ, ಸಂಜೆಯ ಸುಮಾರಿಗೆ ಆ ಬಾಲಕ ಅಂದ್ರೆ ಒಂದು ವರ್ಷ ನಾಲ್ಕು ತಿಂಗಳ ಕಂದಮ್ಮ ಜಮೀನಲ್ಲಿ ಆಟ ಆಡ್ತಿರ್ತಾನೆ. ಅಲ್ಲಿ ಕೊಳವೆ ಬಾವಿಯನ್ನ ಕೊರೆಸಿರ್ತಾರೆ ನಿಂಬೆ ಹಣ್ಣಿಗೆ ಅಂತ ಹೇಳಿ, ನೀರಿಗೆ ಬೇಕು ಅಂತ. ಆದರೆ ಹೆಚ್ಚು ಕಡಿಮೆ ಮುನ್ನೂರು ಮುನ್ನೂರ ಐವತ್ತು ಅಡಿ ಹೋಗಿದ್ರು ನೀರು ಸಿಕ್ಕಿರ್ಲಿಲ್ಲ. ಹೀಗಾಗಿ ಕೊಳವೆ ಬಾವಿಯನ್ನ ಮುಚ್ಚಿರ್ಲಿಲ್ಲ. ಇದು ಮೊದಲ ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನ. ತುಂಬಾ ಜನ ಯಾವ ಕಾರಣಕ್ಕಾಗಿ ಹೀಗೆ ಮಾಡ್ತಾರೋ ಗೊತ್ತಿಲ್ಲ. ಆತ ಆಟ ಆಡ್ತಾ ಆಟ ಆಡ್ತಾ ಅದ್ರೊಳಗಡೆ ಬಿದ್ದುಬಿಟ್ಟಿದ್ದಾನೆ. ಪೋಷಕರು ನಾಪತ್ತೆ ಆಗಿದ್ದಾನೆ ಅಂತ ಹುಡುಕಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದಾದ ಬಳಿಕ ಮಗುವಿನ ಅಳುವಿನ ಸದ್ದು ಕೇಳಿಸಿದೆ. ಹೀಗಾಗಿ ಅವರಿಗೆ ಹೋ ಈ ರೀತಿಯಾಗಿ ಬಿದ್ದಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ತೀರಾ ಆತಂಕಕ್ಕೀಡಾಗ್ತಾರೆ. ಅಕ್ಕಪಕ್ಕದ ಮನೆಯವ್ರನ್ನ ಕರೀತಾರೆ, ಅವರೇ ರಕ್ಷಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಆದರೆ ಸಾಧ್ಯ ಆಗೋದಿಲ್ಲ. ತಕ್ಷಣವೇ ರಕ್ಷಣಾ ತಂಡದವರಿಗೆ ಮಾಹಿತಿ ತಿಳಿಸಲಾಗುತ್ತೆ. ಅಗ್ನಿಶಾಮಕ ದಳ ಸಿಬ್ಬಂದಿ, N D R F, S D R F, ಸ್ಥಳೀಯ ಪೊಲೀಸರು ಅವರೆಲ್ಲರೂ ಕೂಡ ಬರ್ತಾರೆ. ರಾತ್ರಿ ಪೂರ್ತಿ ಕಾರ್ಯಾಚರಣೆ ನಡೆಯುತ್ತೆ. ಅತ್ಯಂತ ವೈಜ್ಞಾನಿಕವಾಗಿ ಕಾರ್ಯಾಚರಣೆ ನಡೆಸ್ತಾರೆ. ಮೊದಲು ಆ ಬೋರ್ ಗುಂಡಿ ಇತ್ತಲ್ಲ, ಅಂದ್ರೆ ಕೊಳವೆ ಬಾವಿಯ ಗುಂಡಿ, ಅದರ ಪಕ್ಕದಲ್ಲೇ ಸಮಾನಾಂತರವಾಗಿ ಇನ್ನೊಂದು ಗುಂಡಿಯನ್ನು ತೆಗಿತಾರೆ. ಒಟ್ಟಾರೆಯಾಗಿ ಸುತ್ತಲೂ ಮೂರು ರಂಧ್ರದ ವ್ಯವಸ್ಥೆಯನ್ನ ಮಾಡ್ಕೊಳ್ತಾರೆ. ಒಂದು ದೊಡ್ಡ ರಂಧ್ರ, ಎರಡು ಚಿಕ್ಕದಾಗಿರುವಂತಹ ರಂಧ್ರದ ವ್ಯವಸ್ಥೆಯನ್ನ ಮಾಡ್ಕೊಳ್ತಾರೆ. ಮೊದಲಿಗೆ ಮಾಡುವಂತ ಕೆಲಸ ಅಂದ್ರೆ ವೈದ್ಯರ ಮೂಲಕ ಆ ಕಂದಮ್ಮನಿಗೆ ಆಕ್ಸಿಜನ್ ಪೂರೈಕೆಯನ್ನು ಮಾಡಲಾಗುತ್ತೆ. ಜೊತೆಗೆ ಇಪ್ಪತ್ತು ಅಡಿ ಆಳದಲ್ಲಿ ಆತ ತಲೆ ಕೆಳಗಾಗಿ ಬಿದ್ದಿರ್ತಾನೆ. ಹೀಗಾಗಿ ಕಾಲಿಗೆ ಅದು ಹುಕ್ಕನ್ನು ಹಾಕಿ ಲಾಕ್ ಮಾಡಿಬಿಡ್ತಾರೆ, ಅಂದ್ರೆ ಮಗು ಕೆಳಗಡೆ ಹೋಗಬಾರದು ಅಂತ. ಅದಾದ ಬಳಿಕ ಅತ್ಯಂತ ಜಾಗರೂಕತೆಯಿಂದ ಕಾರ್ಯಾಚರಣೆ ಮುಂದುವರಿಸ್ತಾರೆ. ಅದರ ಮಧ್ಯದಲ್ಲಿ ಬಂಡೆ, ಕಲ್ಲು ಇದೆಲ್ಲವೂ ಕೂಡ ಅಡ್ಡಿಯಾಗತ್ತೆ. ಆದರೆ ಅದೆಲ್ಲವನ್ನು ಕೂಡ ಲೆಕ್ಕಿಸದೆ ಆ ಕಾರ್ಯಾಚರಣೆಯನ್ನು ಹಾಗೇ ಮುಂದುವರಿಸ್ತಾ ಹೋಗ್ತಾರೆ. ಕ್ಯಾಮ್ರಾವನ್ನ ಒಳಗಡೆ ಇಟ್ಟು ಮಗುವಿನ ಚಲನವಲನವನ್ನು ಕೂಡ ಗಮನಿಸ್ತಾರೆ. ಮಗುವಿನ ಕಾಲ್ ಶೇಕ್ ಆಗ್ತಿರುತ್ತೆ, ಮಗುವಿನ ಅಳುವಿನ ಸದ್ದು ಕೇಳಿಸ್ತಿರುತ್ತೆ. ಇದು ರಕ್ಷಣಾ ಸಿಬ್ಬಂದಿಗೆ ಇನ್ನಷ್ಟು ಹುಮ್ಮಸ್ಸು, ಆ ಉತ್ಸಾಹವನ್ನ ಜಾಸ್ತಿ ಮಾಡ್ತಿರುತ್ತೆ. ಅಂತಿಮವಾಗಿ ಆ ಇಪ್ಪತ್ತು ಅಡಿ ಆಳದ ಸಮೀಪಕ್ಕೆ ಗುಂಡಿ ಕೊರ್ಕೊಂಡು ಹೋಗಿ ಅಲ್ಲಿಂದ ಮತ್ತೊಂದು ರಂಧ್ರವನ್ನ ಕೊರೆದು ಆ ಒಂದು ವರ್ಷ ನಾಲ್ಕು ತಿಂಗಳ ಕಂದಮನನ್ನ ಎತ್ಕೊಂಡು ಸೀದಾ ಮೇಲ್ಗಡೆ ಬಂದು ಬಿಡ್ತಾರೆ. ಅದೆಷ್ಟು ಖುಷಿ ಪಟ್ಟರು ಆ ರಕ್ಷಣಾ ಸಿಬ್ಬಂದಿ, ನಾವು ಹೇಳೋದಿಕ್ಕೂ ಕೂಡ ಸಾಧ್ಯ ಇಲ್ಲ.
ಬರೋಬ್ಬರಿ ಐವತ್ತೊಂದು ಸಿಬ್ಬಂದಿ ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ಅವರೆಲ್ಲರಿಗೂ ಕೂಡ ಬಹುದೊಡ್ಡ ಹ್ಯಾಟ್ಸ್ ಆಫ್ ಅನ್ನ ಹೇಳಬೇಕು. ಸಾಮಾನ್ಯವಾದಂಥ ಕಾರ್ಯಾಚರಣೆ ಅಲ್ಲವೇ ಅಲ್ಲ. ಸ್ವಲ್ಪ ಎಡವಟ್ಟಾಗಿದ್ರು ಕೂಡ ಆ ಮಗುವಿನ ಮೇಲೆ ಮಣ್ಣು ಇನ್ನಷ್ಟು ಕುಸಿಯುವಂಥ ಸಾಧ್ಯತೆ ಇತ್ತು, ಆ ಮಗು ಕೆಳಗಡೆ ಹೋಗುವಂಥ ಸಾಧ್ಯತೆ ಇತ್ತು, ಆ ಮಗುವಿಗೆ ಸಂಪೂರ್ಣವಾಗಿ ಉಸಿರುಗಟ್ಟುವಂತಹ ಸಾಧ್ಯತೆ ಇತ್ತು. ಅದರ ಯಾವುದಕ್ಕೂ ಕೂಡ ಅವಕಾಶವನ್ನು ನೀಡದೆ ಅತ್ಯಂತ ವೈಜ್ಞಾನಿಕವಾಗಿ ಎಲ್ಲರೂ ಸೇರಿ ಕಾರ್ಯಾಚರಣೆಯನ್ನು ಮಾಡ್ತಾರೆ. ಅದರ ಪ್ರತಿಫಲ ಎನ್ನುವಂತೆ ಮಗು ಬದುಕುಳಿತು. ಬಹುತೇಕರು ಮಗು ಉಳಿಯೋದು ಕಷ್ಟ ಅಂತ ಅಂದ್ಕೊಂಡಿದ್ರು. ಯಾಕೆ ಕಷ್ಟ ಅಂತ ಅಂದ್ಕೊಂಡಿದ್ರು ಅಂದ್ರೆ, ಈ ಹಿಂದೆಯೂ ಕೂಡ ಸಾಕಷ್ಟು ಮಕ್ಕಳು ಈ ರೀತಿಯಾಗಿ ಕೊಳವೆ ಬಾವಿಗೆ ಬಿದ್ದುಬಿಟ್ಟಿದ್ರು. ಅದರಲ್ಲಿ ರಕ್ಷಿಸೋದಿಕ್ಕೆ ಸಾಧ್ಯ ಆಗಿರಲಿಲ್ಲ. ಬಹುತೇಕ ಎಲ್ಲ ಮಕ್ಕಳು ಕೂಡ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ರು. ಏಳು ವರ್ಷದ ಹುಡುಗ, ನಾಲ್ಕು ವರ್ಷ, ಐದು ವರ್ಷ ಈ ರೀತಿಯಾಗಿಯೂ ಕೂಡ ಕೊಳವೆ ಬಾವಿ ಒಳಗೆ ಬಿದ್ದುಬಿಟ್ಟಿದ್ರು. ಅವ್ರು ಯಾರನ್ನೂ ಕೂಡ ಉಳಿಸೋದಿಕ್ಕೆ ಸಾಧ್ಯ ಆಗಿರಲಿಲ್ಲ. ನಾವು ಮಗುವಿನ ಸ್ಥಿತಿಯನ್ನು ಯೋಚನೆ ಮಾಡೋದಕ್ಕಾದ್ರೂ ಸಾಧ್ಯ ಆಗತ್ತೇನ್ರಿ? ಒಂದು ವರ್ಷದ ನಾಲ್ಕು ತಿಂಗಳ ಕಂದಮ್ಮ ಸದಾಕಾಲ ತಾಯಿಯನ್ನ ಹಂಬಲಿಸ್ತಿರುತ್ತೆ, ತಾಯಿಯ ಹಾಲನ್ನ ಉಣ್ತಾ ಇರುತ್ತೆ. ಆದ್ರೆ ತಾಯಿ ಜೊತೆಗಿಲ್ಲ, ತಾಯಿ ಹಾಲಿಲ್ಲ, ತಿನ್ನೋದಿಕ್ಕೇನೂ ಇಲ್ಲ. ಅಂದ್ರೆ ಒಂದು ವರ್ಷ ನಾಲ್ಕು ತಿಂಗಳು ಅಂದ್ರೆ ತಿನ್ನೋದಿಕ್ಕೂ ಕೂಡ ಕೊಡ್ತಿರ್ತಾರೆ, ತಿನ್ನೋದಿಕ್ಕೂ ಏನೂ ಇಲ್ಲ, ನೀರಿಲ್ಲ, ಈ ಸುತ್ತಮುತ್ತ ಯಾರಿಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಕತ್ಲು ಕತ್ಲು, ಏನಾಗ್ತಿದೆ ಅಂತ ಗೊತ್ತಿಲ್ಲ. ಹಾಗಿದ್ದಂಥ ಸಂದರ್ಭದಲ್ಲಿ ಇಪ್ಪತ್ತು ಗಂಟೆಗಳ ಕಾಲ ಕೊಳವೆ ಬಾವಿ ಒಳಗಡೆ ಕಾಲ ಕಳೆದಿದೆ. ಮತ್ತೊಂದು ಕಡೆಯಿಂದ ಜೆ ಸಿ ಬಿ ಸದ್ದು, ಜನರ ಇದು ಎಲ್ಲವೂ ಕೂಡ ಮಗುವಿಗೆ ಲೈಟಾಗಿ ಕೇಳಿಸ್ತಾ ಇರುತ್ತೆ. ಅದರಿಂದಲೂ ಕೂಡ ಮಗು ಆತಂಕಕ್ಕೀಡಾಗಿರುವಂಥ ಸಾಧ್ಯತೆ ಇರುತ್ತೆ. ಅದೆಂಥ ಮನೋಸ್ಥೈರ್ಯ, ಅದೆಂಥ ಮನೋಬಲ, ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಡಾಕ್ಟರ್ ಹೇಳ್ತಾ ಇದ್ರು, ಒಂದು ವರ್ಷ ನಾಲ್ಕು ತಿಂಗಳು ಕಂದಮ್ಮ ಆಗಿರುವ ಕಾರಣಕ್ಕಾಗಿ ನಮಗಾಗುವ ರೀತಿಯಲ್ಲಿ ಆ ಮಗುವಿಗೆ ಆತಂಕ ಆಗೋದಿಲ್ಲ ಅಂತ. ಯಾಕಂದ್ರೆ ಜಗತ್ತಿನ ಪರಿಜ್ಞಾನ ಇಲ್ಲ, ಏನು ಕೂಡ ಗೊತ್ತಿಲ್ಲ, ಒಂದು ಮುಗ್ಧತೆ ಇರುತ್ತಲ್ಲ, ಅದೇ ಆ ಮಗುವಿನ ಉಳಿಸಿದೆ ಇವತ್ತು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಮಗುವಿಗೆ ಏನಾದರೂ ತೀರಾ ಆತಂಕ ಆಗಿಬಿಟ್ಟಿದ್ರೆ ಮಗು ಉಳಿಯುವಂಥ ಸಾಧ್ಯತೆ ತೀರಾ ಕಡಿಮೆ ಇತ್ತು. ಆದ್ರೆ ಆ ಮಗುವಿಗೊಂದು ಮನೋಸ್ಥೈರ್ಯ ಬಂದುಬಿಡುತ್ತೆ, ಯಾಕಂದ್ರೆ ಲೋಕದ ಪರಿಜ್ಞಾನ ಇಲ್ಲ, ಒಂದು ಮುಗ್ಧತೆ ಇತ್ತು, ಅದೇ ಆ ಮಗುವಿನ ಕಾಪಾಡ್ತು ಎನ್ನುವಂಥ ಮಾತನ್ನ ವೈದ್ಯರು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ಆ ಮಗುವಿನ ತಾಯಿಯನ್ನ, ಆ ಮಗುವನ್ನ ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ. ರಾಜ್ಯದಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ಅತ್ಯದ್ಭುತವಾದಂಥ ಅಷ್ಟೇ ರೋಚಕವಾಗಿರುವಂಥ ಕಾರ್ಯಾಚರಣೆ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.